ಎಲ್ಲ ಸಮಸ್ತ ಕನ್ನಡಿಗರಿಗೆ ನಾನೊಂದು ವಿಚಾರವನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಹೇಳಿ ನನಗನ್ಸಿದೆ. ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಯಾವುದು ನಿಂತರೂ ಈ ದೇಶದೊಳಗಡೆ ಹಿಂದಿ ದಿವಸ್ ಆಚರಣೆ ನಡೆಯುತ್ತೆ. ಹಿಂದಿ ಸಪ್ತಾಹ ಅನ್ನೋದು ಕೇಂದ್ರ ಸರ್ಕಾರದ ಎಲ್ಲ ಉದ್ಯಮಗಳಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಇದ್ರ ಬಗ್ಗೆ ನಮಗೆ ಎಷ್ಟು ಮಟ್ಟಿಗೆ ಅರಿವಿತ್ತೋ ಗೊತ್ತಿಲ್ಲ, ಆದರೆ ಪಕ್ಕದ ತಮಿಳುನಾಡವರಿಗೆ ಭಾರಿ ದೊಡ್ಡ ಅರಿವಿತ್ತು. ಅಲ್ಲಿ ನಡೆದಂಥ ಪೆರಿಯಾರವರ ಅನ್ನೋ ಸಾರಥ್ಯದಲ್ಲಿ, ನಾಯಕತ್ವದಲ್ಲಿ ಭಾರಿ ದೊಡ್ಡ ದ್ರಾವಿಡ ಚಳುವಳಿ ತಮಿಳುನಾಡಲ್ಲಿ ಆಯಿತು. ಅದಕ್ಕೆ ಇವತ್ತು ಕೇಂದ್ರದ ಯಾವುದೇ ಉದ್ಯಮ ತಮಿಳುನಾಡಲ್ಲಿ ಇದೆ ಅನ್ನುವಾಗ ಆ ಉದ್ಯಮದಲ್ಲಿ ನೂರಕ್ಕೆ ತೊಂಬತ್ತು ತೊಂಬತ್ತರಷ್ಟು ತಮಿಳರು ಕೆಲಸ ಮಾಡ್ತಾರೆ ಅಂದರೆ ಅವರು ಹಿಂದಿಯನ್ನು ವಿರೋಧ ಮಾಡಿದ್ದಕ್ಕೆ, ಹಿಂದಿಯ ಹೇರಿಕೆಯನ್ನು ಹೊತ್ತೆ ವಿರೋಧಿಸಿದ್ದಕ್ಕೆ, ತ್ರಿಭಾಷಾ ಸೂತ್ರವನ್ನು ಒಪ್ಕೊಳ್ಳದೆ ಇದ್ದಿದ್ದಕ್ಕೆ ಅವರು ಇವತ್ತು ಕೇಂದ್ರ ಸರ್ಕಾರದ ತಮಿಳುನಾಡಲ್ಲಿರುವಂಥ ಎಲ್ಲ ಉದ್ಯಮಗಳಲ್ಲಿ ತಮಿಳರು ನೂರಕ್ಕೆ ನೂರಷ್ಟು ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ. ನಾವು ಕನ್ನಡಿಗರು ಭಾರಿ ಹೃದಯವಂತ ಜನ. ನಾವು ನಾವು ಅನ್ನೋದಕ್ಕಿಂತ ನಮ್ಮನ್ನು ಆಳುವ ದೊರೆಗಳು, ಆಳುವ ರಾಷ್ಟ್ರೀಯ ಪಕ್ಷಗಳು ಕರ್ನಾಟಕದೊಳಗಡೆ ತ್ರಿಭಾಷಾ ಸೂತ್ರವನ್ನು ಒಪ್ಕೊಂಡ್ರು. ಆ ಒಪ್ಕೊಂಡ್ರ ಕಾರಣದಿಂದ ಕೇಂದ್ರ ಸರ್ಕಾರದ ಎಲ್ಲ ಉದ್ಯಮಗಳಲ್ಲಿ ಕನ್ನಡಿಗರನ್ನ ಹಗಲೊತ್ತು ಬ್ಯಾಟ್ರಿ ಹಾಕಿ ಹುಡುಕುವಂಥ ಪರಿಸ್ಥಿತಿ ನಮ್ಮ ನಾಡಿಗೆ ಬಂತು, ನಮ್ಮ ಮಕ್ಕಳಿಗೆ ಬಂತು. ನಾವು ಅವತ್ತು ತಮಿಳುನಾಡು ಥರ ಹಿಂದಿಯ ಏರಿಕೆಯನ್ನ, ದಬ್ಬಾಳಿಕೆಯನ್ನ ವಿರೋಧ ಮಾಡಿದ್ರೆ ಕೇಂದ್ರ ಸರ್ಕಾರದ ಎಲ್ಲ ಉದ್ಯಮಗಳಲ್ಲಿ ನೂರಕ್ಕೆ ನೂರಷ್ಟು ಇವತ್ತು ಕನ್ನಡದ ಮಕ್ಕಳು ಕರ್ನಾಟಕದ ಕೇಂದ್ರ ಸರ್ಕಾರದ ಉದ್ಯಮದಲ್ಲಿ ಇವತ್ತು ಬದುಕನ್ನು ಕಟ್ಕೋತಾ ಇದ್ರು. ಈಗಲೂ ಸಹ ಕೇಂದ್ರ ಸರ್ಕಾರದ ಉದ್ಯಮದಲ್ಲಿ ನಡೆಯುವಂಥ ಪರೀಕ್ಷೆಗಳು, ಅದು ಉದಾಹರಣೆಗೆ ರೈಲ್ವೆ ಇರ್ಬೋದು, ಇತ್ತೀಚೆಗೆ ನಡೆದಂಥ ಒಂದು ಉದಾಹರಣೆ, ರೈಲ್ವೆಯಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಬರೀರಿ ಅಂತ ಹೇಳ್ತಾರೆ. ನಮ್ಮ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಮಕ್ಕಳು ಹಿಂದಿಯಲ್ಲಿ ಬರೀಲಿಕ್ಕೆ ಎಲ್ಲಿಂದ ಆಗುತ್ತೆ? ಹಿಂದಿಯಲ್ಲಿ ಬರೆದಂಥವರಿಗೆ ಮಹತ್ವ ಕೇಂದ್ರದ ಉದ್ಯಮದಲ್ಲಿ ಸಿಗುತ್ತೆ ಅನ್ನೋದಾದ್ರೆ ಇದೇನು ಭಾಷ್ಯ ರಾಜ್ಯಗಳ ಭಾರತವೋ, ಇಲ್ಲ ಹಿಂದಿ ರಾಜ್ಯಗಳ ಭಾರತವೋ, ಇಲ್ಲ ಹಿಂದಿ ಭಾಷಿಕರ ಪ್ರಭುತ್ವವೋ ನನಗೆ ಅರ್ಥ ಆಗ್ತಾ ಇಲ್ಲ. ಭಾಷೆ ಆಧಾರದ ಮೇಲೆ ಭಾರತದ ಒಂದು ಒಕ್ಕೂಟ ರಾಷ್ಟ್ರ, ಭಾಷೆ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಐವತ್ತಾರರಲ್ಲಿ.
ಆಗಿರುವಾಗ ಕೇವಲ ಹಿಂದಿಯನ್ನು ಓಲೈಸೋದು, ಮೆರೆಸೋದು, ಏರಿಕೆ ಮಾಡೋದು, ದಬ್ಬಾಳಿಕೆ ಮಾಡೋದು ಆದರೆ ನಮ್ಮ ಮಕ್ಕಳ ಭವಿಷ್ಯ ಕೇಂದ್ರದ ಉದ್ಯಮಗಳಲ್ಲಿ ಭಾರಿ ಕಷ್ಟ ಆಗುತ್ತೆ. ಕನ್ನಡದ ಮಕ್ಕಳು ಎಚ್ಚೆತ್ಕೋಬೇಕು. ಕೇಂದ್ರ ಸರ್ಕಾರದ ಎಲ್ಲ ಉದ್ಯಮಗಳಲ್ಲಿ ಕನ್ನಡಿಗರ ಉದ್ಯೋಗ ಮೀಸಲಾತಿ ಆಗಲೇಬೇಕು ಅನ್ನೋದಾದ್ರೆ ಹಿಂದಿಯ ದಬ್ಬಾಳಿಕೆಯನ್ನ, ಏರಿಕೆಯನ್ನ ನಾವು ಧಿಕ್ಕರಿಸಿ ನಿಲ್ಲದೆ ಹೋದ್ರೆ ನಾಳೆ ನಮ್ಮ ಬದುಕನ್ನ ಕೇಂದ್ರ ಸರ್ಕಾರದ ಕರ್ನಾಟಕದಲ್ಲಿರುವಂಥ ಉದ್ಯಮಗಳಲ್ಲಿ ನಾವು ಕೆಲಸ ಮಾಡಕ್ ಆಗಲ್ಲ. ಈಗಲೇ ಎಲ್ಲ ಬಂದು ಉತ್ತರ ಭಾರತೀಯರು ತುಂಬಿಕೊಂಡಿದ್ದಾರೆ. ಮತ್ತೆ ನಾವು ಅವರಿಗೆ ಈ ತ್ರಿಭಾಷಾ ಸೂತ್ರವನ್ನು ಒಪ್ಕೊಂಡು ಹಿಂದಿಯಲ್ಲಿ ನಡೆಯುವಂಥ ಪರೀಕ್ಷೆಗಳನ್ನು ಒಪ್ಕೊಳ್ಳೋದಾದ್ರೆ ನಾಳೆ ನಮ್ಮ ಬದುಕು ಕರ್ನಾಟಕದಲ್ಲಿ ಕಷ್ಟ ಆಗುತ್ತೆ. ಕನ್ನಡ ಭಾಷೆ ಪರಿಸ್ಥಿತಿ ಏನಾಗುತ್ತೆ? ಕನ್ನಡದ ಸ್ಥಿತಿಗತಿಗಳು ಏನಾಗ್ತವೆ? ಕನ್ನಡ ಉಳಿದ್ರೆ ಕರ್ನಾಟಕ ಉಳಿಯುತ್ತೆ, ಕರ್ನಾಟಕ ಉಳಿದ್ರೆ ಕನ್ನಡಿಗರು ಉಳಿತಾರೆ. ಕನ್ನಡಿಗರು ನಾಪತ್ತೆ ಆದ್ರೆ ಕರ್ನಾಟಕ ನಾಪತ್ತೆ ನಾಳೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ ಕನ್ನಡಿಗರೇ, ನಿಂತಲ್ಲಿ ಕುಂತಲ್ಲಿ ಇದ್ದಲ್ಲಿ ಇದನ್ನು ಧಿಕ್ಕರಿಸಿ ವಿರೋಧಿಸುವ ಕೆಲಸವನ್ನ ಎಲ್ಲ ಮಾಧ್ಯಮಗಳು ಎಲ್ಲ ಮಾಧ್ಯಮಗಳಲ್ಲಿ ಇದು ಆಗಬೇಕು. ಅದರಲ್ಲೂ ಯಾವ ದೊಡ್ಡ ಮಾಧ್ಯಮ ಅಂತ ಇವತ್ತು ಕರೆಸ್ಕೊಳ್ಳುವಂಥ ಏನು ಸಾಮಾಜಿಕ ಜಾಲತಾಣ ಏನಿದೆ, ಸೋಷಿಯಲ್ ಮೀಡಿಯಾ ಏನಿದೆ, ಅದರಲ್ಲಿ ಕನ್ನಡಿಗರು ನಿಮ್ಮ ಆಕ್ರೋಶವನ್ನ ನೀವು ವ್ಯಕ್ತಪಡಿಸದೆ ಹೋದರೆ ಹಿಂದಿಯ ದಬ್ಬಾಳಿಕೆಯನ್ನ, ಹೇರಿಕೆಯನ್ನ ಸಹಿಸ್ಕೊಂಡಿದ್ದಾರೆ ಅಂತ ಹೇಳಿ ಕೇಂದ್ರ ನಮ್ಮ ಮೇಲೆ ಇನ್ನೊಂದಷ್ಟು ಹಿಂದಿ ದಬ್ಬಾಳಿಕೆ ಹೇರಿಕೆ ಮಾಡುತ್ತೆ. ಇಲ್ಲ ನಾವು ಸಹಿಸ್ಕೊಳ್ಳಲ್ಲ ಅನ್ನುವ ವಿರೋಧವನ್ನು ವ್ಯಕ್ತಪಡಿಸಿದ್ರೆ ಆಗ ಈ ವ್ಯವಸ್ಥೆ, ಭಾರತದ ವ್ಯವಸ್ಥೆ ಕೇವಲ ಹಿಂದಿಯ ಭಾರತ ಅಲ್ಲ, ಇಪ್ಪತ್ತೆರಡು ಭಾಷೆಗಳೇನಿದ್ದಾವೆ ಆ ಎಲ್ಲ ಭಾಷೆಗಳ ಒಳಗೊಂಡವೇ ಭಾರತ ಅನ್ನೋ ಅರಿವು ಕೇಂದ್ರದವರಿಗೆ ತಲುಪುತ್ತೆ. ಆ ತಲುಪಬೇಕು ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗ ಈ ವಿಚಾರದಲ್ಲಿ ಮಾತಾಡಬೇಕು. ನಮಸ್ಕಾರ ಕನ್ನಡಿಗರೇ.